ಇವತ್ತ ನನ್ನ ಜೊತೆ ಏನೇನ್ ಆಗ್ಯದಂತ ಹೇಳ್ತೀನಿ ಕೇಳ್ರಿ. ನಮಸ್ಕಾರ ರೀ, ನಾನು ನಿಮ್ಮ ಆಕಾಶ. ಎಲ್ಲರೂ ಹೆಂಗದಿರಿ, ಚಲೋದಿರಿ ಅಂತ ಅನ್ಕೋತೀನಿ. ನಾನು ಮಾರ್ನಿಂಗ್ ಎದ್ದೀನಿ. ಮಾರ್ನಿಂಗ್ ಎದ್ದು ಇವತ್ತು ಹೇಳೋದು ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ. ಟೈಮ್ ನೋಡ್ಬೇಕಂತಂದ್ರ ಟೈಮ್ ಎಷ್ಟಾಗ್ಯದಂದ್ರ ಒಂಬತ್ತು ನಲ್ವತ್ತಾರು ಟೈಮ್ ಆಯ್ತು. ಇಟಟಿಗೆ ನಾ ಅಂಗಡಿ ಹೋಗ್ಬೇಕಾಗಿತ್ತು, ಯಾಕೆ ಹೋಗಿಲ್ಲ? ಯಾಕೆ ಸ್ವಲ್ಪ ರಾತ್ರಿ ಲೇಟ್ ಮಾಡಿ ಮಕ್ಕೊಂದ, ಯಾಕಂದ್ರ ಥಂಬ್ನೇಲ್ ಮಾಡೋದಿತ್ತು, ಅದ್ರ ಸ್ವಲ್ಪ ಲೇಟ್ ಆಗಿ ಮಲ್ಕೊಂಡ. ಈಗ ಎದ್ದೀನಿ, ಈಗ ಎದ್ದು ಫ್ರೆಶ್ ಅಪ್ ಆಗಿ ವಿಡಿಯೋ ಮಾಡಕತ್ತೀನಿ. ಈಗ ಹೋಗ್ಬೇಕು. ಈಗ ಯಾಕೆ ಕೂತೀನಿ ಪ್ರೆಸೆಂಟ್ಲಿ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಎದುರ ಹೇಳ್ಬೇಕಂತ ಕೂತಿದ್ದೀನಿ. ಇನ್ನೊಂದು ಹೇಳ್ಬೇಕಂತಂದ್ರ ಇಲ್ಲಿಕಂದ್ರ ನಡ್ಕೋತ ಹೋಗ್ತೀನಿ ನಾ ಅಂಗಡಿ ಕಡೆಗೆ. ಇನ್ನೊಂದು ರೀಸನ್ ಏನಪ್ಪಾ ಅಂತಂದ್ರ ನಮ್ ದೋಸ್ತನು ಬೈಕ್ ತೊಗೊಂಡ್ ಬರ್ತೀನಿ ಅಂತಂದನ. ಅವ ಬೈಕ್ ತೊಗೊಂಡ್ ಬಂದಂದ್ರ ಇಲ್ಲಿಂದ ಮೀನಾಕ್ಷಿ ಚೌಕಿಗೆ ಹೋಗಿ ಬರಬ್ ತೊಗೊಂಡು ಗಾಡಿ ಕಡೆ ಹೋಗ್ಬೇಕು. ಯಾಕಂತಂದ್ರ ಅದು ನಮ್ದು ಇದ್ರದಿಲ್ಲ, ಕರೆಂಟಿಂದಿಲ್ಲ, ಬರಬ್ ಬೇಕೇ ಬೇಕು ಅದಕ್ಕ. ಅದು ಬರಬ್ ತೊಗೊಂಡ್ ಹೋಗಿ ಅಲ್ಲಿ ಎಲ್ಲ ಒಡೆದು ಮಾಡಿ ಎಲ್ಲ ಹಾಕ್ಬೇಕು. ನಾನು ನಾ ಎಲ್ಲ ವಿಡಿಯೋ ಹಾಕಿರ್ತೀನಿ, ನೋಡಾಕತ್ತೀರಿ ನೀವು. ಇನ್ನೊಂದು ಬಂದ್ಬಿಟ್ಟು ಆ ನಿನ್ನೆ ತಂದು ನಾವು ಟಾಪಿಕ್ ಬಿಟ್ಟಿದ್ವಿ. ಯಾವ್ದತ್ತಂದ್ರ ನಾನು ನಿಮ್ಗೆ ಐಡಿಯಾ ಮತ್ತು ಲೊಕೇಶನ್ ಬಗ್ಗೆ ಇಷ್ಟೇ ಹೇಳಿದ್ದೀನಿ. ಇವತ್ತು ನಾ ಎಷ್ಟು INVESTMENT ಮಾಡಿದ ಅಂತ ನಾನು ನಿಮ್ಗೆ ಎದುರ ಹೇಳ್ತೀನಿ, ಕೇಳ್ರಿ. ಯಾ ಯಾರಾದ್ರೂ ಹೊಸದಾಗಿ ಬಂದಿರಂದ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಏನೋ ಒಂದು ಹೊಸದಾಗಿ ಚಾಲೂ ಮಾಡಿದ್ದೀನಿ. ಈ ನಾನು ಫಸ್ಟ್ ಟೈಮ್ ಈ BUSINESS ರಿಲೇಟೆಡ್ ಆಗಿರುವಂಥ ವಿಡಿಯೋಸ್ ಮಾಡಕತ್ತೀನಿ, ಅದು daily vlogs ಮಾಡಕತ್ತೀನಿ. ನಾ ಈ ದಿನ ಬೇರೆ ಬೇರೆನೇ ಮಾಡ್ತಿದ್ದ, ಬೇರೆ ಬೇರೆ ಹಿಸ್ಟಾರಿಕ್ ಪ್ಲೇಸಸ್ ಹೋಗಿ ತೋರಿಸ್ತಿದ್ದ, ಏನಾದ್ರೂ ಒಂದು ಚಾಲೆಂಜಸ್ ವಿಡಿಯೋಗಳು ಮಾಡ್ತಿದ್ದ, ಬೇರೆ ಬೇರೆನೇ ಮಾಡ್ತಿದ್ದ. ಇದು ಏನೋ ಒಂದು ಯುನೀಕ್ ಅನ್ಸಗತ್ತದ ಈ ರೀತಿ ವಿಡಿಯೋ ಮಾಡೋದು. ನಿಮ್ಗೆ ಎಲ್ಲರೂ ಹೆಂಗೆ ಅನ್ಸತ್ತದ ಗೊತ್ತಿಲ್ಲ, ಕಮೆಂಟ್ ಬಾಕ್ಸ್ ತಿಳಿಸ್ರಿ ಸ್ನೇಹಿತರೆ. ಮತ್ತು ನಾನು ನಿಮ್ಗೆ ಏನು ಹೇಳ್ಬೇಕಂತ INVESTMENT ಎಷ್ಟು ಮಾಡಿದ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ, ಕೇಳ್ರಿ. INVESTMENT ಅನ್ನೋ ಒಂದು ಟಾಪಿಕ್ ಬತ್ತಂದ್ರ ನಾವು ಯಾವಾಗಲೂ ದೊಡ್ಡದು ಥಿಂಕ್ ಮಾಡಬಾರ್ದು, ಸಣ್ಣ ಥಿಂಕ್ ಮಾಡ್ಬೇಕು. ನನಗೆ ಎಷ್ಟು ಎಷ್ಟು ತಿಳಿತದ ಅಷ್ಟೇ ಹೇಳ್ತೀನಿ ಸ್ನೇಹಿತರೆ. ಯಾವತ್ತೂ ನಾವು ದೊಡ್ಡ ಬಜೆಟಿನ ಥಿಂಕ್ ಮಾಡ್ಬಾರ್ದು, ಸಣ್ಣ ಬಜೆಟಿನ ಥಿಂಕ್ ಮಾಡ್ಬೇಕು. ಯಾಕಂತಂದ್ರ ಹೋಯ್ತಂದ್ರ ಸಣ್ಣ ಬಜೆಟ್ ಹೋಗ್ತದ, ಬತ್ತಂದ್ರ ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಇದ್ದು ಬರ್ತದ. ಆದ್ರೆ ಹೋಯ್ತು ಒಂದ್ ವೇಳೆ ಏನಾದ್ರೂ ಒಂದು ದೊಡ್ಡ ಬಜೆಟ್ ಹಾಕಿ ಕೆಲಸ ಮಾಡೋದು ತಿಳ್ಕೊ, ದೊಡ್ಡ ಬಜೆಟ್ ಹೋಗ್ಬಿಡ್ತದ. ನಾವು ಲಕ್ಷ ಗಟ್ಲೆ ಕೋಟಿ ಗಟ್ಲೆ ಹಾಕಿ ಕೆಲಸ ಒಮ್ಮೆಗೆ BUSINESS ಹಾಕ್ತೀವಪ್ಪ, ಲಾಸ್ಟ್ ಆಯ್ತಂದ್ರೆ ಕೋಟಿ ಗಟ್ಲೆ ಹೋಗ್ತದ. ಅದೇನೋ ಐವತ್ತು ಅರವತ್ತು ಸಾವಿರ ರೂಪಾಯಿ ಹಾಕಿದೀವಿ ಅಂದ್ರೆ ಹೋದ್ರೆ ಐವತ್ತರ ಅರವತ್ತು ಸಾವಿರ ರೂಪಾಯಿ ಹೋಗ್ಯದಲ್ ತಗೋ, ನಡೀತಾ ತಗೋ, ಮತ್ತೇನೋ ಮಾಡ್ಕೋಬೋದು ಅನ್ನೋ ಒಂದು ಧೈರ್ಯ ಇರ್ತದ. ಕೋಟಿ ಗಟ್ಲೆ ಹೋಯ್ತಂದ್ರೆ ಹೆಂಗೆ ಹೇಳು? ಅದೇ ಒಂದು ಅದೇ ಒಂದು ಥಿಂಕಿಂಗ್ ಇಟ್ಕೊಂಡು ನಾನು ಏನ್ ಮಾಡಿದೆ, ಸಣ್ಣದಾಗಿ ಸ್ಟಾರ್ಟಪ್ ಇರ್ಲಿ ಅಂತಂದ್ರೆ ನಂದು ಈ ಒಂದು ಜ್ಯೂಸ್ ಅಂತ ತೆಗಿಲಿಕ್ಕೆ ಎಷ್ಟು ಬಂದ್ರೆ ಮಿನಿಮಮ್ ಫೋರ್ಟಿ ಅಥವಾ ತರ್ಟಿ ಫೈವ್ ಬಂದೈತಿ. ಎಲ್ಲ ಬಂದ್ಬಿಟ್ಟು ಗಾಡಿ ಬಾಡಿಗೆ ಬಂತು, ಗಾಡಿ ತರೋದು ಒಯ್ಯೋದು, ಮತ್ತು ಅದಕ್ಕೆ ಏನೇನೋ ಸ್ಟಿಕ್ಕರ್ ಬಂತು, ಮತ್ತು ಕೆಲವೊಂದು ಅಷ್ಟು ಮಟೀರಿಯಲ್ಸ್ಗಳು ಬೇಕಾದು, ಗ್ಯಾಸ್ ಬೇಕು, ಬೊಗೋಣಿ ಬೇಕು, ಮತ್ತು ಕೆಲವೊಂದಷ್ಟು ಅವು ಇದು ಮೇಕಿಂಗ್ ಮಾಡೋಕೆ ಕೆಲವೊಂದಷ್ಟು ಐಟಮ್ಗಳು ಹತ್ತಿರ್ತಾವೆ ಅದು ಬೇಕು, ಪ್ಲಾಸ್ಟಿಕ್ ಬೇಕು, ಪ್ಲಾಸ್ಟಿಕ್ ಗ್ಲಾಸ್ ಬೇಕು, ಮತ್ತು ರಬ್ಬರ್ ಬೇಕು, ಪ್ಲಾಸ್ಟಿಕ್ ಪೇಪರ್ ಬೇಕು, ಮತ್ತು ಪ್ಲಾಸ್ಟಿಕ್ ಬೇಕು, ಪ್ಲಾಸ್ಟಿಕ್ ಚೀಲ ಬೇಕು, ಮತ್ತು ಏನು ಇನ್ನು ಇನ್ನೂ ಬೇರೆ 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 ಮೆಟೀರಿಯಲ್ ಹತ್ತಿರ್ತವೆ. ಹಾಗೆ ನಾನು ಡೇ ಬೈ ಡೇ ಹೇಳ್ಕೊತ ಹೋಗ್ತಿರ್ತೀನಿ. ಅರೌಂಡ್ ಈಗ ನಾ ಎಷ್ಟು ಖರ್ಚು ಮಾಡಿದ್ರೆ ಅದು ಒಂದು ತರ್ಟಿ ಫೈವ್ ಫೋರ್ಟಿ ತನಕ ಬಂದೈತಿ, ಇಲ್ಲ ತನ್ಬಾರ್ದು. ಬಟ್ ಅದು ಈಗ ಒಂದು ಹಾಫ್ ಮುಟ್ಟ್ಯದ ಅನ್ಕೋಬೋದು. ಯಾಕಂದ್ರೆ ನಾವು ಸ್ಟಾರ್ಟ್ ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ಒಂದು ಮಂತ್ ಅಲಕತ್ತು, ಈಗ ಎಲ್ಲಕ್ಕೆಲ್ಲ ಮುಟ್ದಂಗೆ ಆಗ್ಯದ ಅದು. ಇವಾಗ ಏನು ನೆಕ್ಸ್ಟ್ ಬರ್ತೈತಲ್ಲ ಅದು ನಮ್ದು ಅರ್ನಿಂಗ್ ಅಂತ ಅನ್ಕೋಬೋದು. ಅರ್ನಿಂಗ ಮತ್ತು ನಾವು ಏನಾದರೂ ಬೇರೆ ಕಡೆ INVESTMENT ಮಾಡ್ಬೋದು, ನಮ್ಮ ಮೇಲೆ ಡಿಪೆಂಡ್ ಅಪಾನ್ ಇಷ್ಟೇ, ಮತ್ತೇನಿಲ್ಲ.
ಇವಾಗ ಲೊಕೇಶನ್ ಲೊಕೇಶನ್ ಭಾಳ ಹುಡುಕಾಡಿದೀನಿ. ಈಗಂತೂ ಬಂಜಾರ ಕ್ರಾಸ್ ಹಾಕಿನಿ. ಮತ್ತು ಯಾರಾದರೂ ಬಂದಿರಂದ್ರ, ಕುಡ್ದು ಹೋಗಿದ್ರಂದ್ರ ಯಾವ ರೀತಿ ಟೇಸ್ಟ್ ಇತ್ತಂತನೂ ಹೇಳ್ರಿ. ಇನ್ನ ಬರಿಬೇಕಂತ ಪ್ಲಾನ್ ಮಾಡಿದ್ರಂದ್ರ ಒಂದ್ ಟೈಮ್ ಬಂದ್ ಹೋಗ್ರಿ. ಏನೋ ಒಂದು ಹೊಸದಾಗಿ ಚಾಲೂ ಮಾಡಿದೀವಿ. ಏನ್ರಿ ಹೆಚ್ಚ ಕಡಿಮೆ ಆಗಿತ್ತಂದ್ರು ತಿಳಿಸ್ರಿ ಸ್ನೇಹಿತರೆ. ಯಾಕಂತಂದ್ರ ನಾವು ಯಾವತ್ತೂ ಬೇರೆದ್ ಮಾಡಿಲ್ಲ. ನಮ್ದು ಪ್ರೊಫೆಷನಲ್ ಬಂದಿದ್ದು ನರ್ಸಿಂಗ್ ಹಾಸ್ಪಿಟಲ್ ಡ್ಯೂಟಿ ಮಾಡ್ತಿದ್ದ, ಅದೇ ಡ್ಯೂಟಿ ಮಾಡ್ಕೋತ ಇರ್ತಿದ್ವಿ. ಯಾವತ್ತೂ ನಾವು ರೋಡ್ ಸೈಡ್ ಬಂದು ಕೂತಿಲ್ಲ. ಇಲ್ಲಿ ರೋಡ್ ರೋಡ್ ಸೈಡ್ದವ್ರದ್ದು Struggle ಏನಂತ ನನಗೆ ಈಗಂತೂ ಪಕ್ಕ ಗೊತ್ತಾಗತ್ತದ. ನಾ ಇನ್ನ ಏನೇನ್ ಆಗ್ತದ ಅಂತ ಹಂಗೆ ಇನ್ನ ಮತ್ತೆ ನೆಕ್ಸ್ಟ್ ಏನಾಗ್ತದ ಎಲ್ಲ ವಿಡಿಯೋದಾಗ ತಿಳಿಸ್ತಾ ಹೋಗ್ತೀನಿ. ಆದ್ರೆ ಏನಾದ್ರೂ ನಾ ನೆಕ್ಸ್ಟ್ ವಿಡಿಯೋ ಮಾಡ್ದಂದ್ರ ನಂದು ಒನ್ ಡೇ ಅರ್ನಿಂಗ್ ಎಷ್ಟು ಆಗ್ತದ ಅಂತ ನಾನು ಪೂರ್ತಿ ತಿಳಿಸ್ಕೊತ ಹೋಗ್ತೀನಿ ಸ್ನೇಹಿತರೆ. ಒನ್ ಡೇ ಅರ್ನಿಂಗ್ ನಾ ಏನೇನು ಮಾಡ್ತೀನಿ ಅಂತ ಎಲ್ಲ ತಿಳಿಸ್ಕೊತ ಹೋಗ್ತೀನಿ. ಯಾರಾದ್ರೂ ಹೊಸದಾಗಿ ನೋಡಿರ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ಇವಾಗಂತೂ ಇದು ಇಷ್ಟೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾಕಂದ್ರೆ ನನ್ನ ಹತ್ರ ಟೈಮ್ ಇಲ್ಲ. ಇವತ್ತು ಅಪ್ಲೋಡ್ ಮಾಡಲೇಬೇಕು ವಿಡಿಯೋ, ಅದ್ರ ಸಲುವಾಗಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಯಾರಾದ್ರೂ ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ಎಷ್ಟು ಅರ್ಥ ಆಗ್ಯದ ಅಂತ ಗೊತ್ತಿಲ್ಲ, ಆದ್ರೆ ನೆಕ್ಸ್ಟ್ ಬರುವಂತ ವಿಡಿಯೋ ಒಳಗೆ ನಾ ಸ್ವಲ್ಪ ಇಂಪ್ರೂವ್ ಮಾಡ್ಕೋತೀನಿ ಕಮ್ಯುನಿಕೇಶನ್. ಯಾಕಂದ್ರೆ Business ರಿಲೇಟೆಡ್ ಟಾಪಿಕ್ ನಾನು ಮಾತಾಡೋಕೆ ಆಗಲ್ಲ. ಏನೋ ಒಂದು ಗಟ್ಟಿ ಧೈರ್ಯ ಮಾಡಿ ಮಾತಾಡ್ಕತ್ತೀನಿ, ಅದು ರೂಮ್ದಾಗ ಕೂತು. ಹೊರಗೂ ಹೋದಂದ್ರೆ ಮಾತಾಡ್ತೀನಿ, ಹಂಗೇನಿಲ್ಲ. ನಿಮ್ಗೆ ಎಷ್ಟು ಅರ್ಥ ಆಗ್ಯದ ಅಂತ ಗೊತ್ತಿಲ್ಲ, ಅರ್ಥ ಆಗ್ಯದ ಅಂತ ಅನ್ಕೋತೀನಿ. ಏನಾದ್ರು ತಪ್ಪಾಗಿತ್ತಂದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ, ಅದು ನಾಳೆಗೆ ಬರ್ತೀನಿ. ಇದಕ್ಕೆ ಇವತ್ತು ಸಾಯಂಕಾಲ ವಿಡಿಯೋ ಮಾಡಿ ಹಾಕಿದ್ರೆ ಹಾಕ್ತೀನಿ, ಏನೋ ಚಲೋ ಟಾಪಿಕ್ ಸಿಕ್ತಂದ್ರ. ಓಕೆ ಸ್ನೇಹಿತರೆ, ಅಲ್ಲಿವರೆಗೂ ಬಾಯ್ ಬಾಯ್, ಲವ್ you.